ಗುಣಾತ್ಮಕ ಶಿಕ್ಷಣದ ಕಡೆಗೆ ನಮ್ಮ ನಡಿಗೆ. ಕರ್ನಾಟಕ ಪಬ್ಲಿಕ್ ಶಾಲೆ ಕೇರೂರ, ತಾಲೂಕು ಚಿಕ್ಕೋಡಿ, ಜಿಲ್ಲೆ ಬೆಳಗಾವಿ. ಈಗಿನ ಕರ್ನಾಟಕ ಪಬ್ಲಿಕ್ ಶಾಲೆ ಕೇರೂರ. ಈ ಶಾಲೆಯು ಪ್ರಾಥಮಿಕ ಗಂಡು ಮಕ್ಕಳ ವಿಭಾಗ, ಪ್ರಾಥಮಿಕ ಹೆಣ್ಣು ಮಕ್ಕಳ ವಿಭಾಗ, ಪ್ರೌಢ ವಿಭಾಗ ಹಾಗೂ ಪದವಿ ಪೂರ್ವ ವಿಭಾಗ ಎಂದು 4 ವಿಭಾಗಗಳನ್ನು LKG, UKGಯಿಂದ 1ನೇ ತರಗತಿಯ ಜೊತೆಗೆ PUC ದ್ವಿತೀಯ ವರ್ಷದವರೆಗೆ ಕನ್ನಡ ಮಾಧ್ಯಮ ಮತ್ತು 2019-20ನೇ ಶೈಕ್ಷಣಿಕ ವರ್ಷದಿಂದ ಕನ್ನಡ ಮಾಧ್ಯಮದ ಜೊತೆಗೆ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭವಾಗಿ 5ನೇ ತರಗತಿವರೆಗೆ ಮುನ್ನುಗ್ಗುತ್ತಿದೆ. ಹಿಂದೆ ಈ ಪ್ರಾಥಮಿಕ ವಿಭಾಗದ ಕನ್ನಡ ಶಾಲೆಯು 1906ರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯನ್ನು ಪ್ರಾರಂಭವಾಗಿ 2003-4ರವರೆಗೆ ಶತಮಾನೋತ್ತರ ಶಾಲೆಯಾಗಿ ಮುಂದುವರೆದು 2003-4ರಲ್ಲಿ ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ವಿಭಾಗಗಳೆಂದು ಪ್ರತ್ಯೇಕಗೊಂಡಿವೆ. ಈ ಪ್ರಾಥಮಿಕ 2 ವಿಭಾಗಗಳಲ್ಲಿ ಕಲಿತಿರುವ ಕೇರೂರ ಗ್ರಾಮದ ಅನೇಕ ಹಳೆಯ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆಗೈದು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಶಾಲೆಯ ಹೆಮ್ಮೆಯ ವಿಷಯವಾಗಿದೆ. ನಂತರ 2019-20ರಲ್ಲಿ ಕರ್ನಾಟಕ ಸರ್ಕಾರ ಗುಣಾತ್ಮಕ ಶಿಕ್ಷಣದ ಭಾಗವಾಗಿ ಒಂದೇ ಸೂರಿನಡಿ LKG, UKGಯಿಂದ 1ನೇ ತರಗತಿಯ ಜೊತೆಗೆ PUC ದ್ವಿತೀಯ ವರ್ಷದವರೆಗೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ಶಾಲೆಯನ್ನು ನಡೆಸುವ ಘನ ಉದ್ದೇಶದಡಿಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೊಂದು ಕರ್ನಾಟಕ ಪಬ್ಲಿಕ್ ಶಾಲೆ ಎಂಬ ಆಯ್ಕೆಯ ಸಂದರ್ಭದಲ್ಲಿ ಆಗಿನ ಚಿಕ್ಕೋಡಿ ಸದಲಗ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶ್ ಪ್ರಕಾಶ್ ಹುಕ್ಕೇರಿಯವರ ಪ್ರಯತ್ನ
ಸಂವಿಧಾನ ಪೀಠಿಕೆ. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಹಾಗೂ ಕೇರೂರ ಗ್ರಾಮದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಜ್ಯೋತಿಗೌಡ ಪಾಟೀಲ್ ಹಾಗೂ ಊರಿನ ಸರ್ವ ನಾಗರಿಕರು, ಗಣ್ಯ ವ್ಯಕ್ತಿಗಳು, ಶಿಕ್ಷಣದ ಹಿತಚಿಂತಕರ ಆಸೆಯಂತೆ ಕರ್ನಾಟಕ ಪಬ್ಲಿಕ್ ಶಾಲೆ ಎಂಬ ಬದಲಾವಣೆಯೊಂದಿಗೆ ಮುನ್ನುಗ್ಗುತ್ತಿದೆ. ಸದರಿ 2023-24ನೇ ವರ್ಷದಲ್ಲಿ ಈ ಶಾಲೆಯ ಪ್ರಾಥಮಿಕ ವಿಭಾಗಗಳಲ್ಲಿ LKG ಹಾಗೂ UKG ತರಗತಿಯಲ್ಲಿ ಸೇರಿ 60 ವಿದ್ಯಾರ್ಥಿಗಳು, 1ರಿಂದ 5ನೇ ತರಗತಿಯ ಇಂಗ್ಲಿಷ್ ಮಾಧ್ಯಮದಲ್ಲಿ 82 ವಿದ್ಯಾರ್ಥಿಗಳು ಹಾಗೂ 1ರಿಂದ 7ನೇ ತರಗತಿಯ ಕನ್ನಡ ಮಾಧ್ಯಮದಲ್ಲಿ 343 ವಿದ್ಯಾರ್ಥಿಗಳು ಸೇರಿ ಒಟ್ಟು 485 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಈ ಪ್ರಾಥಮಿಕ ವಿಭಾಗದ ಗಂಡು ಮತ್ತು ಹೆಣ್ಮಕ್ಕಳ ವಿಭಾಗಗಳಲ್ಲಿ ಅನುಭವಿ ಶಿಕ್ಷಕ ಸಿಬ್ಬಂದಿ, ಪ್ರೊಜೆಕ್ಟರ್ ಆಧಾರಿತ ಕಲಿಕೆ, ಪ್ರತ್ಯೇಕ ಗ್ರಂಥಾಲಯ, ಕ್ರೀಡಾ ವಿಭಾಗ, ಪ್ರಯೋಗಾಲಯ ಹಾಗೂ ಟ್ಯಾಬ್ಗಳ ಮೂಲಕ ಮಕ್ಕಳ ಕಲಿಕೆಯು ಪ್ರತ್ಯೇಕ ವಿಷಯವಾರು ಪಠ್ಯ ಜೊತೆಗೆ ಸಹಪಠ್ಯ ಚಟುವಟಿಕೆಗಳ ಜೊತೆಗೆ ಸಂತಸದಾಯಕ ಕಲಿಕೆ ನಡೆಯುತ್ತಿದೆ. ಊರಿನ ಸರ್ವ ನಾಗರಿಕರ, ಪಾಲಕರ ಹಾಗೂ ಶಿಕ್ಷಣ ಇಲಾಖೆಯ ಎಲ್ಲ ಹಂತದ ಅಧಿಕಾರಿಗಳ ಮಾರ್ಗದರ್ಶನ ಮತ್ತು ಪ್ರಯತ್ನದಿಂದ ಈ ಶಾಲೆಯು ಎರಡೂ ವಿಭಾಗಗಳಲ್ಲಿ ಸುಸಜ್ಜಿತ ಕಟ್ಟಡ, ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆಯ ಜೊತೆ ಕ್ರೀಡಾ ಮೈದಾನವನ್ನು ಹಾಗೂ ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಸ್ವಚ್ಛತೆಯನ್ನು ಒಳಗೊಂಡಿದೆ. ಅಲ್ಲದೆ ಸರ್ಕಾರದ ವಿವಿಧ ಯೋಜನೆಗಳಾದ ಅಕ್ಷರ ದಾಸೋಹ, ಕ್ಷೀರಭಾಗ್ಯ, ಉಚಿತ ಸಮವಸ್ತ್ರ, ಉಚಿತ ಪಠ್ಯಪುಸ್ತಕ, ಉಚಿತ ಶೂ, ಸಾಕ್ಸ್, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಯ ವೇತನ ಮುಂತಾದ ಇನ್ನಿತರ ಸರ್ಕಾರದ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದಲ್ಲದೆ ಈ ಶಾಲೆಯು ಉತ್ತಮ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವುದು ವಿಶೇಷವಾಗಿದೆ.
ಕೈ ಬೇರೆ ರೆಡಿ. ಎಲ್ಲರೂ ರೌಂಡ್ ಆಗಿ ಕೂತ್ಕೊಳ್ಳಿ.
ಈ ಶಾಲೆಯ ವಿದ್ಯಾರ್ಥಿಗಳು ಶಾಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಸಾಧನೆಗೈದಿದ್ದು ವಿಶೇಷ. ಅಲ್ಲದೆ ಸ್ವಚ್ಛ ವಿದ್ಯಾಲಯ ಪುರಸ್ಕಾರ, ಉತ್ತಮ SDMC ಪ್ರಶಸ್ತಿ, ಅಲ್ಲದೆ ವಿವಿಧ ಶಿಕ್ಷಕ ಸಿಬ್ಬಂದಿಗಳಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿಗಳಿಗೂ ಭಾಜನರಾಗಿದ್ದು ಶಾಲೆಯ ವಿಶೇಷವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ US Kannada news.
Sir, ಜಿಲ್ಲಾ ಅವಾರ್ಡ್ ರೀ, ತಾಲೂಕಾ ಅವಾರ್ಡ್ ರೀ.
10 little guavas swinging on the trees. 10 guavas on the trees. 10 apples fell and bumped their knees. Banana called the doctor, and the doctor said, no more fruits swinging on the trees. 10 little oranges swinging on the trees. 10 oranges fell.
ನೀವು
Hey, ಎದ್ದಿಲ್ಲಿ
ಎಲ್ಲಾರು ಸರ್ಕಲ್.
ನುಗ್ಗಿದ ಹಳದಿ ಕೋಳಿಮರಿ, ನೀನು ಏಕೆ ಅಳುತ್ತಿರುವೆ ಎಂದು ಕೇಳಿತು. ಕೋಳಿಮರಿ, ಮರಿ, ಹಸಿರು ಗಿಡದಲ್ಲಿ ಕೆಂಪು ಮೆಣಸಿನಕಾಯಿ ತಿಂದಿದ್ದೇನೆ, ಅದಕ್ಕೆ ನನಗೆ ಖಾರ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ.
ಎಲ್ಲರೂ ಸೇರಿ ಹೇಳ್ಬೇಕು. ಕಲ್ಮಳೆಯಿಂದ ಕೂಡಿರುವ ಹೀಗೆ. ಹಾ, ಈಗ ಬಿಟ್ಟ ಸ್ಥಳ ಆಯ್ತಾ? ಈಗ ಪ್ರಾಸ ಪದಗಳನ್ನ ಹೇಳ್ಬೇಕು. ಪ್ರಾಸ ಪದಗಳನ್ನ ನೋಡ್ರಿ, ನಾ ಒಂದ್ ಹೇಳ್ತೇನೆ, ನೀವು ಮುಂದಿಂದ ಹೇಳ್ಬೇಕು. ದೀಪ, ದೀಪ, ಅಚ್ಚು, ಗೂಡು, ಪ್ರೀತಿ, ನಡುನಾಡು, ಮಿಡಿ,
ದೀಪ,
ನಾಡು.
ಗೂಡು.
ಹಾ.
Anticipating a tasty morsel, glands in your mouth start to produce about 1.5 liters of this liquid each day.
7.5 ಸಲೈವ.
Once inside your mouth, chewing combines with the sloshing saliva to turn food into a moist lump called the bolus.
ಬಾಯೊಳಗ 1.5 litre ಲಾವಾರಸವನ್ನ ಬಿಡ್ತಾ ಇರ್ತೈತೆ. Saliva ಅಂತಾರೆ.
Enzymes present in the saliva break down any starch.
ಇಲ್ಲಿರ್ತಾವ. ನಾವ್ ಅಂತೀವಲ್ಲ ಜೊಲ್ಲು ಜೊಲ್ಲು ಅಂತೇವಲ್ಲ, ಆ ಜೊಲ್ಲು ನೋಡಿ.
Then your food finds itself at the rim of a 25 centimeter long tube called the esophagus, down which it must plunge to reach the stomach.
ಅದ್ ಏನ್ ಮಾಡ್ತೈತಿ? ಆಹಾರವನ್ನ ಸಣ್ಣ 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 ಕಣಗಳನ್ನಾಗಿ ಮಾಡಿ ಅನ್ನನಾಳಕ್ಕ ಬಿಡ್ತೈತಿ.
Nerves in the surrounding esophageal tissue sense the bolus's presence and trigger peristalsis, a series of defined muscular contractions.
ಅನ್ನ ಹೊಂಟೈತ್ ನೋಡ್ರಿ ಅನ್ನನಾಳಕ್ ಮೂಲಕ ಗಂಟ್ಲೊಳಗ್ ಹೊಂಟೈತಿ.
That propels the food into the stomach, where it's left at the mercy of the muscular stomach walls, which pound the bolus, breaking it into chunks.
ಈಗ ಎಲ್ಲಿ ಹೋಯ್ತಿದು? stomach, ಜಠರಕ್ಕ ಹೋಯಿತು. ಅಲ್ಲಿ ಏನಾಗತೈತಿ? ಜೀರ್ಣ ಆಗಾಕತೈತಿ ನೋಡ್ರಿ ಅನ್ನ.
Hormones secreted by cells in the lining trigger the release of acid.
ನೀವು ತಿಂದಂತಹ ಅನ್ನ ಏನಾಗತೈತಿ? ಸಣ್ಣ ಸಣ್ಣ ಕಣಗಳಾಗಿ ಒಡೆಯಾಕ ಆಹಾರ ಎಲ್ಲಿ ಹೋಗತೈತಿ?
Digestive system rich juices and components.
ಇದು pancreas.
First, there's the gastrointestinal tract, a twisting channel that transports your food and has an internal surface area of between 30 and 40 square meters, enough to cover half a badminton court.
ಇಲ್ಲಿ ನೋಡಿ, ಇಲ್ಲಿಂದ ಆಹಾರ ಇಲ್ಲಿ ಬಂದು ಸಣ್ಣ ಕರುಳಿಗೆ ಬರ್ತೈತಿ. ಸಣ್ಣ ಕರುಳದಿಂದ ಆಹಾರ ಜೀರ್ಣ ಆಗಿ ಎಲ್ಲಿ ಹೋಗತಿ? ದೊಡ್ಡ ಕರುಳಿಗೆ ಹೋಗ್ತೈತಿ. ಹೌದಲ್ಲ?
Second, there's the pancreas, gallbladder, and liver, a trio of organs that break down food using an array of special juices.
ಇಲ್ಲಿ ನೋಡಿ pancreas. ಏನಿದು? pancreas ಎಲ್ಲ food
Third, the body's enzymes, hormones, nerves, and blood all work together to break down food,
enzymes ಇರ್ತಾವ. ಇವು ಏನ್ ಮಾಡ್ತಾವು? ಹೀರ್ಕೊಳ್ತಾವ ಆಹಾರವನ್ನ.
ಏ, ಕೈ ಊರ್ಬೇಡ.
ತಿಂದಂತ
modulate the
Pallavi,
ಆಹಾರವನ್ನ ಏನ್
digestive
ಕೈ ಊರ್ಬೇಡ, ಕೈ
ಮಾಡ್ತಾವ?
process, and deliver
ತೆಗಿ.
ಹೀರ್ಕೊಳ್ತಾವ.
and spread products.
ಹೀರ್ಕೊಂಡ ದೊಡ್ಡ ಕರುಳಿಗೆ ರಕ್ತವನ್ನಾಗಿ ಮಾಡಿ ಫುಫ್ಫುಸಗಳು.
Finally, there's the mesentery.
ಈ ಎರಡು ಫುಫ್ಫುಸದ ನಡುವೆ ಏನೈತಿ? ಹೃದಯ. ಹೃದಯ. ಇದು ಹೃದಯ. ಏನಿದು? ಯಕೃತ.
ಇದೆಲ್ಲ ಕಾಣೋದು.
ಇದು ಹೃದಯ. ಇದು ಜಠರ. ದೊಡ್ಡ ಕರುಳು ಮತ್ತು ಸಣ್ಣ ಕರುಳು.
ಡಿಸ್ಟೆನ್ಸ್ ಬಿಟ್ಟಿರ್ ನೋಡ್ರಿ.
ಇಲ್ಲೇನದಾವ ನೋಡ್ರಿ, ಕಿಡ್ನಿ ಅದಾವ. ಇವು ಎಲ್ಲಿರ್ತಾವು? ಮಾನವನ ದೇಹದ ಹಿಂದಿನ ಭಾಗದಾಗ ಇರ್ತಾವ ಕಿಡ್ನಿಗಳು ಇವೆರಡು.
They are the birthplace of northern. So many rivers are, they are birth in.
ಇದೇನು? ಏಕುಲ ಮಾದರಿ.
ಹೇಳ್ರಿ.
ಇದೇನ್ ಮಾಡ್ತತಿ? ಗಾಳಿಯನ್ನ ಒಳ ತೆಗೆದುಕೊಂಡ
ಮಾಡೋದು.
ತಂಪನ್ನ ಕೊಡ್ತೈತಿ ನಮ್ಗೆ, ಹೌದು?
ಹೊರಗಿನ ಗಾಳಿ.
ಬೇಸಿಗೆ ಕಾಲದಾಗ ಬಳಕೆ ಮಾಡ್ತಾರೆ ಅದನ್ನ.
ಹವಾ ನಿಯಂತ್ರಕ ಅಂತ ಏನ್ ಹೇಳ್ತೀವಲ್ಲ ಅದು.
ಕನ್ನಡ.
Wait, make, take, tail, say, J, rail, tail, ball, ha, ha, call, ha, good, hall, wall. Okay, this one, P. ವಾರದ 7 ದಿನಗಳು ಗೊತ್ತಾಗೈತಿ.
They are the birthplace of northern. So many rivers are, they are birth in.
Stop. Jumping, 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 stop. ನಡ್ಕೋತ ಹೋಗಿರ್ತೈತಿ. ಅವಾಗ ಪೂರಿಗೆ ಸುಸ್ತಾಗ್ತೈತಿ. ಸುಸ್ತಾಗಿ ಏನ್ ಮಾಡ್ತೈತಿ ಪೂರಿ? ಅಲ್ಲೊಂದ್ ಗಿಡ ಇರ್ತೈತಿ, ಆ ಗಿಡದ ಕೆಳಗ ಪೂರಿ ಕೂತ್ ಬಿಡ್ತೈತಿ. ಕೂತ್ ನಂತರ ಅಲ್ಲೊಂದ್ ಏನ್ ಬರ್ತೈತಿ?
The reason of the wolf, right or wrong? True. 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 The important occupation is fishery. Rivers. Next, the rivers. Many rivers follow in our state. Our state is many.
ಸಮೀಕ್ಷೆ,
ರಕ್ಷಣೆ,
ವ್ಯಾಖ್ಯೆಗಳು ರಕ್ಷಣೆ.
Sentence
Is called a sentence.
Example.
Example.
I am happy.
I am happy.
I am going to school.
I am going to school.
This is my bag.
This is my bag.
Now I am going to show you some pictures. You have to read it.
ಸಂಸ್ಥೆಯು ತನ್ನ ಆಚರಣೆ, ಸಂಪ್ರದಾಯ, ಸಮಾಜ ಸೇವೆ ಇತ್ಯಾದಿ ಕೆಲಸಗಳಿಂದ ವಿಶಿಷ್ಟವಾಗಿ ನಿಲ್ಲುತ್ತದೆ. ಜಾತ್ರೆ ಎಂದರೆ ಸಂಭ್ರಮ. ಇಲ್ಲಿ ನೋಡಿ, ಈ ಸಿದ್ಧಾರೂಢರ ಜಾತ್ರೆ ಅಂತಕ್ಕಂಥದ್ದು ಒಂದು ಸಂಭ್ರಮ. ನಮ್ಮ ಊರಿನಲ್ಲೂ ಸಹ ಜಾತ್ರೆಗಳನ್ನ ಮಾಡ್ತಾರೆ, ಹೌದಿಲ್ಲ? ನಮ್ಮ ಊರಲ್ಲೂ ಜಾತ್ರೆ, ಯಾವ ಜಾತ್ರೆ ಮಾಡ್ತಾರೆ? ಅರಣ್ಯ ಸಿದ್ದೇಶ್ವರ ಜಾತ್ರೆ ಮಾಡ್ತಿದಾರಲ್ವಾ? ಹಂಗೆ ಜಾತ್ರೆ ಅಂತಕ್ಕಂಥದ್ದು ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂತಹ ಒಂದು ಹಬ್ಬ. ಹಂಗಾಗಿ ಅದನ್ನ ನಾವು ಜಾತ್ರೆ ಅಂತೇಳಿ ಕರಿತೀವಿ. ಹಾಗೆ.
12 ಗಂಟೆಗಳನ್ನ ಅಪರಾಹ್ನಕ್ಕೂ 12 ಗಂಟೆಗಳನ್ನ ಪೂರ್ವಾಹ್ನಕ್ಕೂ ಏನ್ ಮಾಡ್ತೀವಿ? ಡಿವೈಡ್ ಮಾಡ್ತೀವಿ, ಹೌದಾ? ಟೋಟಲ್ ಒಂದು ದಿನಕ್ಕೆ ಎಷ್ಟು ಗಂಟೆಗಳು ಇರ್ತಾವ? ಒಂದು ದಿನಕ್ಕೆ ಎಷ್ಟು ಗಂಟೆಗಳು ಇರ್ತಾವ? 24.
ಬಹಳಷ್ಟು ಸಂಖ್ಯೆಯಲ್ಲಿ ಬೆಳೆದು ಸುಮಾರು 325ರಿಂದ 340 ಪಟ್ಟು ಸಂಖ್ಯೆ ಇರ್ತಕ್ಕಂಥ ಒಂದು ಈ ಗ್ರಾಮದ ಒಂದು ಹೆಣ್ಣು ಮಕ್ಕಳ ಶಾಲೆ. ಈ ಶಾಲೆಗೆ ಊರಿನ ಜನರು ಬಹಳಷ್ಟು ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ ಇಲ್ಲಿಯವರೆಗೆ. ಈ ಶಾಲೆ ಬೆಳಲಿಕ್ಕೆ ಕಾರಣೀಭೂತರಾದಂಥ ಊರಿನ ಎಲ್ಲ ಸಮಸ್ತ ನಾಗರಿಕರು, ಪಾಲಕರು ಹಾಗೂ ಅದರ ಜೊತೆಯಲ್ಲಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ 7ನೇ ತರಗತಿಯಾಗಿ ಬೆಳೆದಿರ್ತಕ್ಕಂಥ ಒಂದು ಇದು ಹೆಣ್ಣು ಮಕ್ಕಳ ಶಾಲೆ. ಒಂದೇ ಕ್ಯಾಂಪಸ್ನಲ್ಲಿ ಆಚೆಕಡೆ ಗಂಡು ಮಕ್ಕಳ ಶಾಲೆ, ಇಲ್ಲಿ ಹೆಣ್ಮಕ್ಳ ಶಾಲೆ. ಅದು ಶಿಕ್ಷಣದಲ್ಲಿ ಒಂದು ಬಹಳಷ್ಟು ಪೈಪೋಟಿಯನ್ನ ಮಾಡಿರ್ತಕ್ಕಂಥ ಒಂದು ಇದು ಶಾಲೆ. ಈ ಶಾಲೆಗೆ ಪ್ರಪ್ರಥಮವಾಗಿ ಇಲಾಖೆಯಿಂದ ಸ್ವಚ್ಛ ಆಂದೋಲನ ಕಾರ್ಯಕ್ರಮದಲ್ಲಿ ಒಂದು ತಾಲೂಕಾ ಮಟ್ಟದ ಪ್ರಥಮ ಪ್ರಶಸ್ತಿಯನ್ನು ಲಭಿಸಿತು. ಅದರ ಜೊತೆಯಲ್ಲಿ ಅತ್ಯುತ್ತಮ SDMC ಬೆಳೆದಿರ್ತಕ್ಕಂಥ SDMC ಶಾಲೆಗೂ ಕೂಡ ಒಂದು ಒಳ್ಳೆಯ ಬಹುಮಾನವನ್ನು ದೊರಕಿರ್ತಕ್ಕಂಥ ಶಾಲೆ. ಯಾವತ್ತು ಈ ಶಾಲೆಗೆ ದಾನಿಯನ್ನು ಕೊಟ್ಟಿದೆ HP Hindustan gas ಲಿಮಿಟೆಡ್ದವರು ಹುಬ್ಬಳ್ಳಿ. ಇವರು ಕೂಡ ಸುಮಾರು ಒಂದು 2 ಲಕ್ಷ ಬೆಲೆ ಬಾಳ್ತಕ್ಕಂಥ ಒಂದು ಡೆಸ್ಕ್, ಕಂಪ್ಯೂಟರ್, ಪೀಠೋಪಕರಣ ಶಾಲೆಗೆ ಒದಗಿಸಿದರು. ಅದೇ ರೀತಿಯಾಗಿ ಊರಿನ ಗಣ್ಯಮಾನ್ಯರು ಊಟಿನ ತಟ್ಟೆ, ಅದರ ಜೊತೆಯಲ್ಲಿ ಟ್ರೆಜರಿಯನ್ನು ಕೊಟ್ಟಿದ್ರು, ಕಂಪ್ಯೂಟರನ್ನು ಕೊಟ್ಟಿದ್ರು. ಅದರ ಜೊತೆಯಲ್ಲಿ ಅನೇಕ ಶಿಕ್ಷಕರಿಗೆ ಒಂದು ಸಹಕಾರವನ್ನು ಕೊಡ್ತಾ ನನ್ನ ಶಾಲೆ ಪ್ರತಿಭಾ ಕಾರಂಜಿಯಲ್ಲಿಯೂ ಅತ್ಯುತ್ತಮ ಜಿಲ್ಲಾ ಮಟ್ಟದ ತನಕ ಹೋದಂತಹ ಶಾಲೆ, ಕ್ರೀಡಾಕೂಟದಲ್ಲಿ ಕೂಡ ಜಿಲ್ಲಾ ಮಟ್ಟದ ತನಕ ಹೋದಂತಹ ಶಾಲೆ. ಅದೇ ರೀತಿಯಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಬಹಳಷ್ಟು ಒಂದು ಕಟ್ಟುನಿಟ್ಟಾಗಿ ನಡೆಸ್ತಕ್ಕಂಥ ನನ್ನ ಶಾಲೆ. ಇಲ್ಲಿಯವರೆಗೆ ಈ ಶಾಲೆಗೆ ಒಂದು ಬಂದು ತಾವು ಸಹಕಾರವನ್ನು ನೀಡಿ.
ಇದು ನಮ್ಮ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಶಾಸಕರ ಒಂದು ಚಿಂತನೆಯ ಮೇರೆಗೆ ಹಾಗೂ ಗ್ರಾಮಸ್ಥರ ಒಂದು ವಿಚಾರ, ಮಾನ್ಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಈ ಶಾಲೆಯನ್ನು, ಕೇರೂರು ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಶಾಲೆಯನ್ನಾಗಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆ ಸುಮಾರು 2019-20ನೇ ವರ್ಷದಿಂದ ಇದು ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಹೊರಹೊಮ್ಮಿದೆ. ಈ ಮೊದಲು ನಮ್ಮ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ 2003ರಲ್ಲಿ ಪ್ರಾರಂಭವಾದಂಥ ಶಾಲೆ 2019-20ರಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಎಂಬ ನಾಮಕರಣದೊಂದಿಗೆ ಒಂದು LKG, UKG 1ರಿಂದ 12ನೇ ತರಗತಿಯವರೆಗೆ ಒಂದೇ ಸೂರಿನಡಿಯಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಯಾಗಿ ಪರಿವರ್ತನೆಗೊಳ್ತಕ್ಕಂಥ ಈ ಶಾಲೆ ಈ ವರ್ಷ ಈ ನಮ್ಮ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ವಿಭಾಗ KPS ಶಾಲೆಯ ಪ್ರಾಥಮಿಕ ವಿಭಾಗದಲ್ಲಿ 1ರಿಂದ 7ನೇ ತರಗತಿಯ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಸುಮಾರು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ವರ್ಷ ವರ್ಷವಾರು ತರಗತಿಯ ಮಕ್ಕಳ ದಾಖಲಾತಿ ಹೆಚ್ಚಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಮ್ಮಲ್ಲಿ ಉತ್ತಮ ಅನುಭವಿ ಹಾಗೂ ತರಬೇತಿ ಹೊಂದಿದ ಸುಮಾರು 15ರಿಂದ 25, 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನನ್ನ ಸಿಬ್ಬಂದಿ ವರ್ಗ ಗುರುಗಳು ಗುರುಮಾತೆಯರನ್ನು ಹೊಂದಿದಂಥ ಶಾಲೆ. ಯಾವತ್ತೂ ನಮ್ಮ ಈ ಶಾಲೆಯು ಇಲ್ಲಿ ಖಾಸಗಿ ಮತ್ತು ಅನುದಾನಿತ ಶಾಲೆಯವರ ಜೊತೆಗೆ ಯಾವತ್ತೂ ಸ್ಪರ್ಧಾ ಮನೋಭಾವನೆಯಿಂದ ನಾವು ಕಾರ್ಯನಿರ್ವಹಿಸುತ್ತೇವೆ ಅನ್ನೋದಕ್ಕೆ ಪಾಲಕರ ಒಂದು ಪ್ರೋತ್ಸಾಹವೇ ಕಾರಣವಾಗಿದೆ. ಯಾಕಂದರೆ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಹೊರಹೊಮ್ಮಿದಾಗಿನಿಂದ ಉತ್ತಮವಾದಂಥ ಒಂದು ಬೋಧನಾ ಮಾಧ್ಯಮ, ಅದರ ಜೊತೆಯಲ್ಲಿ ಗ್ರಂಥಾಲಯ ಒಳಗೂಡಿದಂಥ ಶಿಕ್ಷಣ, ಪ್ರಯೋಗಾಲಯದ ಮೂಲಕ ಶಿಕ್ಷಣ, ಅದರ ಜೊತೆಗೆ ಪ್ರೊಜೆಕ್ಟರನ್ನು ಹೊಂದಿ ಒಂದು ಉತ್ತಮವಾದಂಥ ಸ್ಯಾಮ್ಸಂಗ್ ಕಂಪನಿಯವರಿಂದ ಸುಮಾರು 20 ಟ್ಯಾಬ್ಗಳನ್ನು ಹೊಂದಿ ಆ ಟ್ಯಾಬ್ಗಳ ಮೂಲಕವೂ ಸಹಿತ ಮಕ್ಕಳಿಗೆ ಒಂದು ವಿನೂತನವಾದಂಥ ಶಿಕ್ಷಣ ಪದ್ಧತಿಯನ್ನು ನೀಡ್ತಾ ಇರ್ತಕ್ಕಂಥ ನನ್ನ ಗುರುಗಳು ಗುರುಮಾತೆಯರು ಈ ಶಾಲೆಯ ಒಂದು ಕೀರ್ತಿಗೆ ಕಾರಣಿಕ. ಎಲ್ಲ ನಾಗರಿಕರು ಜೊತೆಯಲ್ಲಿ ಕರ್ನಾಟಕ ಸರ್ಕಾರದ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಒಂದು ಮಾನ್ಯ ನಮ್ಮ ಚಿಕ್ಕೋಡಿಯ ಉಪನಿರ್ದೇಶಕರಾದಂಥ ಹಂಚಾಟೆ ಸರ್ ಅವರು, ಅವ್ರ ಜೊತೆಯಲ್ಲಿ Principal ಆದಂಥ MP ಜಿರಿಯಾ ಸರ್ ಹಾಗೂ ಅವರ ತಂಡದವರು, ಅದೇ ರೀತಿ ನಮ್ಮ ಅತ್ಯುತ್ತಮ ತಾಲೂಕಿನಲ್ಲಿ ಅತ್ಯುತ್ತಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥ BA ಮೆಕಲ್ಮಡಿ ಸರ್ ಅವರು, ಅವರ ಸಿಬ್ಬಂದಿಯವರು ಕಾಲ ಕಾಲಕ್ಕೆ ಶಾಲೆಗೆ ಭೇಟಿ ನೀಡಿ ಉತ್ತಮವಾದ ಮಾರ್ಗದರ್ಶನ ನೀಡುವ ಜೊತೆಗೆ ಇಲಾಖೆಯ ಎಲ್ಲ ಯೋಜನೆಗಳನ್ನು ಒಂದು ಉತ್ತಮವಾಗಿ ಅನುಷ್ಠಾನಗೊಳಿಸುವಲ್ಲಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ನಾವೆಲ್ಲ ಸೇರಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಶಾಲಾ ಸ್ವಚ್ಛತೆ ಆಗಿರ್ಬೋದು, ಕುಡಿಯುವ ನೀರು ಆಗಿರ್ಬೋದು, ಶಾಲೆಯ ಆಟದ ಮೈದಾನ ಆಗಿರ್ಬೋದು, ಜೊತೆಯಲ್ಲಿ ಪ್ರತಿಯೊಂದು ಪಾಠದಲ್ಲಿ ಒಂದು ಪಾಠೋಪಕರಣಗಳನ್ನು ಬಳಕೆ ಮಾಡಿ ಮಕ್ಕಳಿಗೆ ಒಂದು ದೃಶ್ಯ ಮಾಧ್ಯಮಗಳ ಜೊತೆಗೆ ಒಂದು ದೀರ್ಘಕಾಲ ಅವರ ಸ್ಮರಣೆಯಲ್ಲಿ ಉಳಿತಕ್ಕಂಥ ಶಿಕ್ಷಣ ನೀಡುವಲ್ಲಿ ನಮ್ಮ ಸಿಬ್ಬಂದಿ ಯಶಸ್ವಿಯಾಗಿದೆ. ಇದನ್ನು ಪಾಲಕರ ಮನಸ್ಸಿನಲ್ಲಿಯೂ ಸಹಿತ ನಾವು ಕೇಳ್ಕೊಂಡಿದ್ದೀವಿ. ನಿಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು 1ರಿಂದ 3ನೇ ತರಗತಿ ಓದುವಷ್ಟರಲ್ಲಿಯೇ ಒಂದು ಸ್ಪಷ್ಟ ಓದು, ಶುದ್ಧ ಬರಹ ಹಾಗೂ ಸರಳ ಲೆಕ್ಕಗಳನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಓದತಕ್ಕಂಥ ವಿದ್ಯಾರ್ಥಿಗಳು ಹೊರಹೊಮ್ತಾ ಇದ್ದಾರೆ. ನಿಮ್ಮ ಶಾಲೆ ಇರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಮಗು ಉತ್ತಮವಾದ ಶಿಕ್ಷಣ ಪಡಿತಾ ಇದೆ ಅಂತಕ್ಕಂಥ ಮಾತು ಪಾಲಕರಿಂದ ನಮಗೆ ಪ್ರೋತ್ಸಾಹ ಬಂದಿದೆ. ಅದರ ಜೊತೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಊರಿನ ಗಣ್ಯ ವ್ಯಕ್ತಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ ಪಾಟೀಲ್ ಅವರು, ಈ ಕೆರೂರು ಗ್ರಾಮದ ಸರ್ವ ನಾಯಕರು ಸಹಿತ ನಮಗೆ ಉತ್ತಮವಾದಂಥ ಒಂದು ಸೌಲಭ್ಯವನ್ನು ನೀಡುವಲ್ಲಿ ಗ್ರಾಮ ಪಂಚಾಯತಿಯಿಂದ, ಈಗಿನ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಸುಮಾರು ನಾನು CRC ಆಗಿ 5 ವರ್ಷ ಕಾರ್ಯನಿರ್ವಹಿಸಿದೆ, ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ 4 ವರ್ಷಗಳ ಕಾರ್ಯನಿರ್ವಹಿಸಿದೆ. ಅದರ ಹಿಂದೆನೂ ಸಹಿತ ನಾನು ನೋಡ್ತಾ ಇದ್ದೀವಿ. ಇಲ್ಲಿಯ ಗ್ರಾಮದ ಎಲ್ಲ ಸದಸ್ಯರು, ಹಿಂದಿನ ಅಧ್ಯಕ್ಷರು, ಹಿಂದಿನ ಕಾರ್ಯದರ್ಶಿ, ಹಿಂದಿನ ಸದಸ್ಯರು ಹಾಗೂ ಹಾಲಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಪಾಲಕರು ಒಂದು ಒಳ್ಳೆಯ ನಮಗೆ ಪ್ರೋತ್ಸಾಹವನ್ನು ನೀಡಿ ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇದ್ದಾರೆ. ಇದರಲ್ಲಿ ಇಲಾಖೆಯವರ ಪಾತ್ರ ಅತಿ ಮುಖ್ಯವಾದದ್ದು. ಅದಕ್ಕಾಗಿ ನಾನು ಯಾವತ್ತೂ ನನ್ನ ಇಲಾಖೆಯ ಉಪನಿರ್ದೇಶಕರನ್ನು, ಡೈರೆಕ್ಟ್ ಪ್ರಿನ್ಸಿಪಾಲ್ ಅವರನ್ನು ಹಾಗೂ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಂಥ ಅಧಿಕಾರಿಗಳನ್ನು, ಅವರ ತಂಡದವರನ್ನು ಹಾಗೂ ನನ್ನ ಯಾವತ್ತೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಗೆ ನಮ್ಮ ಗುರುಗಳನ್ನು, ಗುರುಮಾತೆಯರನ್ನು ನೆಲೆಸುವುದರ ಜೊತೆಗೆ ಉತ್ತಮವಾದ ಗ್ರಾಮೀಣ ಭಾಗದಲ್ಲಿ ಒಂದು ಸ್ಪರ್ಧಾತ್ಮಕ ಯುಗವಾದಂಥ ಶಿಕ್ಷಣವನ್ನು ನೀಡುವಲ್ಲಿ ನಾವು ಯಶಸ್ವಿ ಆಗಿದ್ದೀವಿ. ಇನ್ನಷ್ಟು ನಾವು ಇದನ್ನು ಪ್ರಗತಿಯನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಹಿತ ನಮ್ಮ ಶಾಲೆಯಲ್ಲಿ ಉತ್ತಮವಾಗಿ ನಮ್ಮ ಗುರುಗಳು, ಗುರುಮಾತೆಯರು ಹಮ್ಮಿಕೊಳ್ತಾರೆ. ಆ ಪಠ್ಯೇತರ ಚಟುವಟಿಕೆಗಳನ್ನು ಸಹಿತ ತಾಲೂಕಾ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಸಹಿತ ನಾವು ಭಾಗವಹಿಸಿದ್ದೀವಿ. ಅದರ ಜೊತೆಯಲ್ಲಿ ನನಗೆ ಇರ್ತಕ್ಕಂಥ ಗುರುಗಳಲ್ಲಿ, ಗುರುಮಾತೆಯಲ್ಲಿ ಸುಮಾರು 4-5 ಜನರು ಜಿಲ್ಲಾ ಮಟ್ಟದ ಪ್ರಶಸ್ತಿಯೊಂದಿಗೆ ಭಾಜನರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇದೇ ಶಾಲೆ ಹಿಂದೆ ಉತ್ತಮ ಒಂದು ಹಿರಿಯ ಶಿಕ್ಷಕರು ಆದಂಥ ಸಹೇಶ್ ಸರ್ ಆಗಿರ್ಬೋದು, ಅಥವಾ ಮುಲ್ಲಾ ಮೇಡಮ್ ಆಗಿರ್ಬೋದು, ಮುಕುಂದ್ ಸರ್ ಆಗಿರ್ಬೋದು, ಅಥವಾ ಇನ್ನುಳಿದಂಥ ಧನವಾಡ್ ಸರ್ ಆಗಿರ್ಬೋದು, ಅಥವಾ ಯಾವತ್ತೂ ನಾನೆಲ್ಲ ಸರ್ ಇಷ್ಟಪಡ್ತೀನಿ. ಹೆಸರು ಸದಾಶಿವ ಬಾಳಪ್ಪ ಖೋತ್, SB Khot ಅಂತ. ಸುಮಾರು ಆಗಸ್ಟ್ 22ಕ್ಕೆ 30 ವರ್ಷ ಪೂರ್ಣವಾದಂಥ ಸೇವೆಯನ್ನು ಮಾಡಿದಂಥ ಮುಖ್ಯೋಪಾಧ್ಯಾಯ.